ಕೇಂದ್ರ ಶಿಕ್ಷಣ ಸಚಿವಾಲಯದ ಸಹಯೋಗದಲ್ಲಿ ಮೈಸೂರಿನ ವಿದ್ಯಾವರ್ಧಕ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಇಂದಿನಿಂದ ಎರಡು ದಿನಗಳ ಕಾಲ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಆಯೋಜಿಸಲಾಗಿದೆ. ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದ ಇಪ್ಪತ್ತೇಳು ತಂಡಗಳ ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಂಡಿದ್ದಾರೆ.
ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಈ ಒಂದು ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಇಂಡಸ್ಟ್ರಿಗಳಿಂದವ ಅನೇಕ ಪ್ರಾಬ್ಲಮ್ಸ್ಗಳನ್ನ ಈ ಹನ್ನೆರಡು ಸಾವಿರ ಜನಕ್ಕೆ ಕೊಟ್ಟಿದ್ದಾರೆ.
ದೂರದರ್ಶನದೊಂದಿಗೆ ಮಾತನಾಡಿದ ನೋಡಲ್ ಕೇಂದ್ರದ ಮುಖ್ಯಸ್ಥರಾದ ಪ್ರಾಂಶುಪಾಲ ಡಾಕ್ಟರ್ ಬಿ ಸದಾಶಿವಗೌಡ, ವಿದ್ಯಾರ್ಥಿಗಳಲ್ಲಿ ಯೋಚನಾಶೀಲತೆ, ಕೌಶಲ್ಯಗಳನ್ನು ಬೆಳಕಿಗೆ ತರುವಲ್ಲಿ ಈ ಹ್ಯಾಕಥಾನ್ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಅದರ ಒಂದು ವಿಶೇಷ ಏನಪ್ಪ ಅಂದರೆ, ಪ್ರತಿ ಟೀಮಿನಲ್ಲಿ ಒಂದು ವಿದ್ಯಾರ್ಥಿನಿ ಇರಬೇಕು ಅಂತ ಇದೆ. ಮಿನಿಮಮ್ ಒಂದು ಗರ್ಲ್ ಸ್ಟೂಡೆಂಟ್ ಇರಬೇಕು ಪ್ರತಿ ಟೀಮಿನಲ್ಲಿ. ನಾಲ್ಕರಿಂದ ಆರು ಜನ ಒಂದು ಟೀಮ್ನಲ್ಲಿ ಇರ್ತಾರೆ. ಈ ಇಂಡಸ್ಟ್ರಿ ಪ್ರಾಬ್ಲಮ್ಸು ಮತ್ತು ministry, various ministry government of ಇಂಡಿಯಾದಿಂದ ಅನೇಕ ಪ್ರಾಬ್ಲಮ್ಗಳು ಏನೇನು ಅವರು ಫೇಸ್ ಮಾಡ್ತಾ ಇದ್ದಾರೆ.
ಹೈ ಆಲ್ಟಿಟ್ಯೂಡ್ ಹೋದಾಗ ತುಂಬ ಏನಂದರೆ ರಿಸ್ಕ್ ಇರುತ್ತೆ.
ಚೆನ್ನೈ ವಿದ್ಯಾರ್ಥಿನಿ ಅನುಶ್ರೀ ರೋಬೋಟಿಕ್ ವಿನ್ಯಾಸ ಮತ್ತಿತರ ವಿಚಾರ ಕುರಿತು ಹ್ಯಾಕಥಾನ್ನಲ್ಲಿ ತಿಳುವಳಿಕೆ ಪಡೆದುಕೊಂಡಿರುವುದಾಗಿ ತಿಳಿಸಿದರು.
ಹಾಗಿರೋ ಸಾಧ ಸ್ಥಳದಲ್ಲಿ ನಾವು ಹೇಗೆ ಹೇಗೆ ಮಾಡ್ತೀವಂದರೆ, ನಾವೊಂದು ರೋಬೋಟ್ ಕಳಿಸ್ತೀವಿ. ಆ ರೋಬೋಟ್ ಬಂದುಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡಿ ರಿಸ್ಕನ್ನು ರೆಡ್ಯೂಸ್ ಮಾಡುತ್ತೆ. ಸೊ ಆ ಡಿಸೈನನ್ನು ನಾವು ಹಾಕ್ತೀವಿ. ಅದೇ ಥರ ಅದ್ರಿಗೆ ಬೇಕಾಗಿರೋ ಕಾಂಪೊನೆಂಟ್ಸ್ ಎಲ್ಲ ಡಿಸೈನ್ ಮಾಡೋದು ನಮಗೆ ಇದು ನಮ್ಮ ಸಾಫ್ಟ್ವೇರ್ ಎಡಿಷನ್ ಆಗಿರೋದ್ರಿಂದ ಎರಡು ದಿನದ ಕಾರ್ಯಕ್ರಮ ಇದು. ಸೊ ನಾವು ಚೆನ್ನೈಯಿಂದ ಇಲ್ಲಿವರೆಗೂ ಪ್ರಿಪೇರ್ಡಾಗಿ ಬಂದಿದ್ದೀವಿ and we hope for the best.